ಇಂಡಿ ತಾಲೂಕಿನ kolurgi ಗ್ರಾಮದ ಬಳಿ 500 ಕೆಜಿ ರೇಷನ್ ಅಕ್ಕಿ, ಇದರ ಮೌಲ್ಯ 16,153 ರೂಪಾಯಿಗಳು ವಶ. ಇಂಡಿ ತಾಲೂಕಿನ kolurgi ಗ್ರಾಮದ ಬಳಿ ಅಬೂಬಕರ್ ಲಾಲ್ ಸಾಬ್ ಜಮಾದಾರ್ ಎಂಬಾತನು ತನ್ನ ವಾಹನದಲ್ಲಿ 500 ಕೆಜಿ ಬಡವರಿಗೆ ವಿತರಣೆ ಮಾಡುತ್ತಿರುವ ರೇಷನ್ ಅಕ್ಕಿಯನ್ನು ತುಂಬಿಕೊಂಡು ಸಾಗಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ಆಹಾರ ನಿರೀಕ್ಷಕರಾದ ಪರಮಾನಂದ್ ಎಲ್ ಹೂಗಾರ್ ಹಾಗೂ ಹೊರ್ತಿ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರಾದ ಸೀತಾರಾಮ್ ಲಮಾಣಿ ಅವರೊಂದಿಗೆ ಮತ್ತು ಪೊಲೀಸ್ ಸಿಬ್ಬಂದಿಯಾದ ಎಸ್.ಎಂ. ಹುಣಸಾಳ್ ಸಿಪಿಸಿ 643 ಹಾಗೂ PB Biradar CPC 1726 ಹಾಗೂ ಪಂಚರೊಂದಿಗೆ ಜಂಟಿಯಾಗಿ kolurgi ಕಡೆಯಿಂದ ದೆಗಿನಾಳ್ NH 52ರ ರಸ್ತೆಯ ಬ್ರಿಡ್ಜ್ ಹತ್ತಿರ ನಿರೀಕ್ಷಿಸುತ್ತಿದ್ದಾಗ KA 28 AA 5452 ಟಮ್ ಟಮ್ ಆಗಮಿಸಿತು. ಅದನ್ನು ತಡೆದು ವಿಚಾರಿಸಿದಾಗ ಆರೋಪಿತನಾದ ಅಬೂಬಕರ್ ಲಾಲ್ ಸಾಬ್ ಜಮಾದಾರ್, ವಯಸ್ಸು 38 ವರ್ಷ, ಸಾಕಿನ್ ವಿಜಯಪುರ ಬಬಲೇಶ್ವರ ನಾಕಾ ಆಗಿದ್ದು, ಈ ಅಕ್ಕಿಯನ್ನು kolurgi ಮತ್ತು kolurgi ತಾಂಡಾದಲ್ಲಿ ಕಾಳಸಂತೆಯಲ್ಲಿ ಕಡಿಮೆ ಬೆಲೆಗೆ ಖರೀದಿಸಿ ಮುಂದೆ ಅದನ್ನು ಹೆಚ್ಚಿನ ಬೆಲೆಗೆ ಮಾರಲು ಹೊರಟಿದ್ದಾಗಿ ತಿಳಿದು ಬಂದಿದೆ. ಬಂಧಿತ ಆರೋಪಿತನ ಹತ್ತಿರ ಸರ್ಕಾರದಿಂದಾಗಲಿ ಅಥವಾ ಸಂಬಂಧಿಸಿದ ಯಾವುದೇ ಇಲಾಖೆಯಿಂದಾಗಲಿ ರಸೀದಿ ಅಥವಾ ಚೀಟಿಗಳು ಇಲ್ಲದೆ ಸಾಗಾಟ ಮಾಡುತ್ತಿದ್ದನು. ಆದ್ದರಿಂದ ಆಹಾರ ನಿರೀಕ್ಷಕರಾದ ಪರಮಾನಂದ್ ಎಲ್ ಹೂಗಾರ್ ಹಾಗೂ PSI Sitaram Lamani ಇವರ ಮುಂದಾಳತ್ವದಲ್ಲಿ 500 ಕೆಜಿ ಅಕ್ಕಿಯನ್ನು 10ರಿಂದ 20 ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬಿದ್ದು, ಅದನ್ನು ವಶಪಡಿಸಿಕೊಂಡು ತೂಕ ಮಾಡಿದಾಗ 500 ಕೆಜಿ 57 ಗ್ರಾಂ ಆಗಿದೆ. ಇದರ ಮೌಲ್ಯ 16,153 ರೂಪಾಯಿ ಎಂದು ತರ್ಕಿಸಲಾಗಿದೆ. ಪ್ರಕರಣವು ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಕಲಂ 3 ರೇವೈ 7 ಅವಶ್ಯಕ ವಸ್ತುಗಳ ಕಾಯ್ದೆ 1955ರ ಅಡಿಯಲ್ಲಿ ಹೊರ್ತಿ ಪೊಲೀಸ್ ಠಾಣೆಯಲ್ಲಿ 97/2024 P/S 3 R/W 7 EC Act 1955 ಪ್ರಕಾರ ಪ್ರಕರಣವನ್ನು ದಾಖಲಿಸಿಕೊಂಡು ಅಧಿಕಾರಿಗಳು ತನಿಖೆ ಕೈಗೊಂಡಿದ್ದಾರೆ. ಆಹಾರ ನಿರೀಕ್ಷಕರಾದ ಪರಮಾನಂದ ಎಲ್ ಹೂಗಾರ್ ಇವರು ಆರೋಪಿತನಾದ ಅಬೂಬಕರ್ ಲಾಲ್ ಸಾಬ್ ಜಮಾದಾರನೊಂದಿಗೆ ತಮ್ಮ ಒಂದು ಪ್ರಶ್ನೆಗಳನ್ನು ಕೇಳುತ್ತಿರುವ ಸಂದರ್ಭದಲ್ಲಿ ಆರೋಪಿತನು ಯಾವ ರೀತಿಯಾಗಿ ಅವುಗಳಿಗೆ ಉತ್ತರಿಸುತ್ತಾನೆ, ಅಕ್ಕಿಯನ್ನು ಎಲ್ಲಿಂದ ತೆಗೆದುಕೊಂಡು ಬಂದಿದ್ದೇನೆ, ಎಲ್ಲಿಗೆ ಸಾಗಾಟ ಮಾಡುತ್ತಿದ್ದೇನೆ ಎಂಬುದನ್ನು ಅಧಿಕಾರಿಗಳ ಮುಂದೆ ಸಮಕ್ಷಮವಾಗಿ ಆರೋಪಿತನು ಒಪ್ಪಿಕೊಂಡಿದ್ದಾನೆ. ಅಧಿಕಾರಿಗಳಾದ ಪರಮಾನಂದ ಎಲ್ ಹೂಗಾರಿವರು ಯಾವ ರೀತಿಯಾಗಿ ಆ ಒಂದು ಆರೋಪಿತನಿಗೆ ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ, ನಾವೆಲ್ಲ ಕೇಳೋಣ ಬನ್ನಿ.
ಎಲ್ಲಿ ತಂದೆವು? ಯಾವ್ರಾಗ? ಯಾವ್ರದು? kolurgi.
ಕಳೂರ್ಗಿ.
ಹಾಂ, kolurgi. ಎಲ್ಲಿ ಹೆಂಗೆ ತೊಗೊಂಬರ್ತೀವಿ?
15 ರೂಪಾಯಿ ಕೆಜಿ ಹಂಗೆ ತೊಗೋತೀವಿ.
ಎಲ್ಲಿ ತೊಗೋತೀವಿ? ತೊಗೊಂಬರ್ತೀವಿ.
ಊರಾಗ 15.
ಊರಾಗ ತೊಗೊಂಬರ್ತೀವಿ. ಇಲ್ಲಿ ಸಾಹೇಬ್ರ, ಇದು ಬಂದು ಬಂದಿರ್ತೈತಿ. ಇದು ನಾವು ಗಾಡಿ ಪಂಚನಾಮ ಬರ್ತಾವ್ರ ಸೇಮ್. ಹೆಸರೇನಿಂದು? ನಿಮ್ದೇನಪ್ಪ? ಹೋಮ. ಇವ್ರು ನಿಮ್ಮ ಹೆಸರು?
ಫೋಟೋ
ಊರು ನೋಡಿದೆ.
ಅಕ್ಕಿದೊಂದು. ಏ ಅಲ್ಲೋ, ಇದು ಇಸ್ಮಾಯಿಲ್ ಎಲ್ಲೈತಿ? ಮತ್ತೆ ಇಲ್ಲಿ ನಿಲ್ ಬಂದ.
ಅಕ್ಕಿ ಬೆಳೆ ಅಕ್ಕಿ ಇಡ್ಸು.
ಏ ತೋರ್ಸ ಅಕ್ಕಿ ನೋಡಿ.
ಏ ಅಕ್ಕಿ ತೋರ್ಸತ್ತಮ್ಮ. ಏ ಬೀಜ ತೋರ್ಸ.
ಎರಡು ಎರಡು ಕೈ.
ಏ.